ಇದು ಮಟನ್ ಬಿರಿಯಾನಿ, ಇದು ಚಿಕನ್ ಬಿರಿಯಾನಿ. ಇದು ಎರಡು ಮಾಡಿದ್ದೀನಿ ಇವತ್ತು ನಾನು. ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ, ನಾವು ಕೆಲ್ಸಕ್ಕೆ ಹೋದಾಗ್ಲಿಂದ ಇದು ಮೊದಲನೇ ಸಂಡೇ. ಹಾಗಾಗಿ ಎಲ್ಲರಿಗೂ ಹ್ಯಾಪಿ ಸಂಡೇ. ಇನ್ಮೇಲೆ ನಮಗೂ ಸಂಡೇ ಅಂದರೆ ಅದು ವ್ಯಾಲ್ಯೂ ಏನು ಅಂತ ಗೊತ್ತಾಗೋ ಥರ ಆಗ್ತಾ ಇದೆ. ಯಾಕೆಂದರೆ ಸಂಡೇ ಕೆಲಸ, ಮನೇಲಿ ಇರೋರಿಗೆ ಸಂಡೇ ಅದೇನು ಅನಿಸಲ್ಲ, ಕೆಲ್ಸಕ್ಕೆ ಹೋಗೋರಿಗೆ ಸಂಡೇ ಬೆಲೆ ಏನು ಅಂತ ಗೊತ್ತಿರುತ್ತೆ. ಅಪ್ಪ ಒಂದು ಸ್ವಲ್ಪ ಸಮಾಧಾನದಿಂದ ಇರ್ಬೋದು ಅಂತ ಅನಿಸುತ್ತೆ ಅಲ್ವಾ? ಹಾಗಾಗಿ ಇದು ನೋಡಿ. ಆದರೆ ಏನೇ ಸಂಡೇ ಇದ್ದರೂ ಇವಳು ಮಾತ್ರ ಮಾಮೂಲಿ ಟೈಮ್ಗೆ ಎದ್ದೇಳ್ತಾಳೆ. ನಾನು ಕೂಡ ಇವತ್ತು 4:30 5 ಗಂಟೆಗೆ ಎಚ್ಚರಿಕೆ ಆಯಿತು. ನಿದ್ದೆ ಡೈಲಿ ಎಚ್ಚರಿಕೆ ಆಗೋ ಥರ. ಆದರೆ ಒಂದು ಸ್ವಲ್ಪ ಆಚೆ ಬಂದಿರಲಿಲ್ಲ, ಹಿಂಗೆ ಸುಮ್ಮನೆ ಇದ್ದು. ಮತ್ತು ಪಾಪು ಇವಳು 6 ಗಂಟೆಗೇನೆ ಎದ್ದು ಇವಳ ಜೊತೆ ಆಟ ಆಡ್ತಾ ಇದ್ದು ನಾವು. ಈಗ ಸಮಯ ಬಂದು ಕರೆಕ್ಟು 7 ಗಂಟೆ. ಇಷ್ಟೊತ್ತಿಗೆ ಅಡುಗೆ ಆಗಬೇಕಾಗಿತ್ತು ನಮ್ಮ ಮನೇಲಿ. ಇವತ್ತು ಟೀ ಕೂಡ ಆಗಿಲ್ಲ ನೋಡಿ. ಈ ರೀತಿ ಈಗ ನಾನು ಟೀ ಮಾಡಬೇಕು. ಆದರೆ ಇನ್ನೊಂದು ಖುಷಿ ಏನಿದೆ ಇಷ್ಟೊತ್ತಿಗೆ ಅಂತ ಅಂದರೆ, ನಮ್ಮ ಮನೇಲಿ ಮೇನ್ ಕೆಲಸ ಆಗೋಗಿದೆ, ಅದು ತುಂಬ ಖುಷಿ. ಅದೇನಪ್ಪ ಅಂತ ಅಂದರೆ ಬನ್ನಿ ತೋರಿಸ್ತೀನಿ ನಿಮಗೂ. ಅದಕ್ಕಿಂತ ಮುಂಚೆ ಯಾರು ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಮ್ಮ ವೀಡಿಯೋಸ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಬನ್ನಿ ಈಗ ತೋರಿಸ್ತೀನಿ ನಾನು ಏನು ಕೆಲಸ ಆಗಿದೆ ಇವತ್ತು 7 ಗಂಟೆ ಟೈಮಿಗೆ ಅಂತ ಹೇಳಿ ನಿಮಗೂ ಕೂಡ. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಇವತ್ತು ಬೆಳಿಗ್ಗೆ ಇಷ್ಟೊತ್ತಿಗೆ ಈ ಬಟ್ಟೆಗಳೆಲ್ಲ ಕ್ಲೀನ್ ಆಗಿದ್ದಾವೆ. ಇವು ಕೂಡ ತೊಳೆದಿರೋ ಬಟ್ಟೆ, ಇದು ಕೂಡ ತೊಳೆದಿರೋ ಬಟ್ಟೆ. ಇವು ತೊಳೆಯೋ ಅಂಥವು, ಅಂದರೆ ಇವು ಒಂದು ಸ್ವಲ್ಪ ಮಿಷನ್ಗೆ ಹಾಕೋವಿದ್ದಾವೆ ಇದರಲ್ಲಿ, ಮತ್ತೆ ಕೈಯಲ್ಲಿ ತೊಳೆಯೋ ಅಂಥವಿದ್ದಾವೆ. ವೈಟ್ ಬಟ್ಟೆಗಳೆಲ್ಲ ಇದರಲ್ಲಿ ಜಾಸ್ತಿ ಕೈಲಿ ತೊಳೆಯೋ ಅಂಥವಿದ್ದಾವೆ. ಪಾಪು ಫ್ರಾಕ್ ಆಗಿರ್ಬೋದು, ನನ್ನ ಫ್ರಾಕ್ ಆಗಿರ್ಬೋದು, ಕೈಲಿ ತೊಳೆಯೋ ಅಂಥ ಬಟ್ಟೆಗಳಿದ್ದಾವೆ. ಇದೊಂದು ಖುಷಿ ನಮಗೆ. ಏನಪ್ಪ, ಬಟ್ಟೆ ಎಲ್ಲ ಖಾಲಿ ಆಗಿದ್ದಾವೆ ತೊಳೆದು. ಸಂಡೇ ದಿನ ಈಗ ಒಣಗಾಕಿದ್ರೆ ಕ್ಲಿಯರು. ಇದು ಅಂದರೆ ನನ್ನ ಮಗ ನಿನ್ನೆ ಶನಿವಾರ ಸ್ಕೂಲಿಂದ ಬಂದಿದ್ದ ಅಲ್ವಾ, ಮಧ್ಯಾಹ್ನನೇ ಬಂದಿದ ತಕ್ಷಣನೇ ಅವನು ಮಿಷನ್ ಎಳೆದ್ಬಿಟ್ಟು, ನೋಡಿ ನಾವು ಮಿಷನ್ ಎಲ್ಲಿರುತ್ತೆ ಇಲ್ಲಿಂದ ಇಲ್ಲಿಗೆ ಮಿಷನ್ ಎಳ್ಕೋಬೇಕು. ನಾವು ಮನೆ ಚಿಕ್ಕದಿರೋದ್ರಿಂದ ನಾವು ಹಾಲಿಗೆ ಮಿಷನ್ನು ಇಲ್ಲಿಗೆ ಎಳ್ಕೊತೀವಿ. ಇಲ್ಲಿಗೆ ಎಳ್ಕೊಂಬಿಟ್ಟು ನಾವು ಅಡ್ಜಸ್ಟ್ ಮಾಡಿ ಮಿಷನ್ನ ಬಟ್ಟೆಗಳನ್ನು ತೊಳ್ಕೊತೀವಿ. ಹಾಗಾಗಿ ನನ್ನ ಮಗ ಬೆಳಿಗ್ಗೆ ಮಧ್ಯಾಹ್ನ ಸ್ಕೂಲಿಂದ ಬಂದಿದ್ದೆ, ಮಿಷನ್ ಎಳೆದ್ಬಿಟ್ಟು ಬಟ್ಟೆಗಳನ್ನೆಲ್ಲ ಹಾಕಿದ್ದ. ಅರ್ಧ ಬಟ್ಟೆ ಅವನು ಹಾಕಿದ್ದ ನಾನು ಬರೋ ಅಷ್ಟರಲ್ಲಿ. ಮತ್ತೆ ಇನ್ನು ಬಂದು ನಾನೊಂದು ಸ್ವಲ್ಪ ಹಾಕ್ಕೊಂಡೆ. ಹಾಗಾಗಿ ಬಟ್ಟೆಗಳು ಕ್ಲಿಯರ್ ಆಗಿದ್ದಾವೆ. ಇನ್ನೊಂದು ಟೈಮ್ ಹಾಕಿದ್ರೆ ಇದರಲ್ಲಿ ಸ್ವಲ್ಪ ತೆಗೆದು ಕ್ಲಿಯರ್ ಆಯಿತು. ಇನ್ನು ಕೈಯಲ್ಲಿ ತೊಳೆಯವು ಮಧ್ಯಾಹ್ನದಿಂದ ತೊಳ್ಕೊಬೇಕು. ಮನೆಯಲ್ಲಿ ಸಂಡೇ ದಿನ ಮೇನ್ ಬಟ್ಟೆ ಒಂದು ಖಾಲಿ ಆದರೆ ಎಷ್ಟೋ ಅರ್ಧ ಕೆಲಸ ಖಾಲಿ ಆಗಂಗೆ. ಹಾಗಾಗಿ ಖುಷಿ ಇದೆ. ಬನ್ನಿ ಈಗ ಒಲೆ ಹತ್ರ ಹೋಗಿ ಫಸ್ಟು ಟೀ ಇಡಬೇಕು. ನಮ್ಮ ಮನೆಯವರು ಗುರ ಗುರ ಅಂತಿದ್ದಾರೆ, ಟೀ ಸಿಕ್ಕಿಲ್ಲ ಇನ್ನೂ ಇವತ್ತು ಅಂತ ಹೇಳಿ. ಫಸ್ಟ್ ಈಗ ಟೀ ಮಾಡ್ಕೊಳ್ಳೋಣ.
ನಾನು ಈಗ ಟೀನ ಇಟ್ಟಿದ್ದೀನಿ. ಟೈಮು 7:15 ಆಗ್ತಾ ಇದೆ. ಡೈಲಿ ಇಷ್ಟೊತ್ತಿಗೆ ಬಾಕ್ಸು ರೆಡಿ ಆಗ್ತಾ ಇತ್ತು, ಆದ್ರೆ ಟೀ ಈಗ ನಮ್ಮ ಮನೇಲಿ ರೆಡಿ ಆಗ್ತಾ ಇದೆ. ನೋಡಿ, ಬೆಳಗಿನ ಶುಭೋದಯ ಆಗ್ತಾ ಇದೆ, ಆಗಿದೆ. ಎಷ್ಟು ಸೂರ್ಯ ಎಷ್ಟು ಬಂದಿದ್ದಾನೆ ಮೇಲ್ಗಡೆ. ನಮ್ಮ ಮನೆ ಅಡಿಗೆ ಮನೆ ಕಿಟಕಿಯಿಂದ ಇಷ್ಟು ಕಾಣಿಸ್ತಾ ಇದೆ. ನಾನೀಗ ಟೀ ಮಾಡ್ತಾ ಇದ್ದೀನಿ ಸಂಡೇ ದಿನ. ಮತ್ತೆ ಟೀ ಸೊಪ್ಪು ಖಾಲಿಯಾಗಿದೆ. ನಮ್ಮ ಮನೆಯಲ್ಲಿ ನಾನು ಫಸ್ಟು 3 ರೋಸ್ ಏನಿದೆ ಅದನ್ನ ಕುಡಿತಾ ಇದ್ದು ನಾವು. ನೋಡಿ, 3 ರೋಸು ಇದನ್ನ ಓಪನೇ ಮಾಡಿಲ್ಲ. ಅಂದ್ರೆ ರೇಷನ್ ತಗೊಬಂದಿದ್ದೆ ಅಲ್ವಾ, ರೇಷನ್ ಅಲ್ಲಿ ತಗೊಬಂದಿರೋದು ಇದು ನಾನು ಸಿಕ್ಕೇ ಇರ್ಲಿಲ್ಲ ಕೈಗೆ ಒಂದು ಚೀಲದಲ್ಲಿ. ಸೊ ಇದು ಇಟ್ಬಿಟ್ಟು ನಾನು ಇನ್ನೊಂದು ಟೈಮ್ ರೇಷನ್ ತಗೊಬಂದೆ ಅಲ್ವಾ, ಅದು ಅವಾಗ ಇನ್ನೊಂದು ಟೀ ಪುಡಿ ತಗೊಬಂದೆ ನಾನು. ಅದು ಕೂಡ ತುಂಬಾ ಚೆನ್ನಾಗಿದೆ. ನಮ್ಮ ಮಮ್ಮಿರ್ ಮನೆಗೆ ಹೋಗಿದ್ನಲ್ವಾ, ಅವಾಗ ಇದು ನಮ್ಮ ಮಮ್ಮಿ ತಗೊಬಂದಿದ್ರು, ಚೆನ್ನಾಗಿತ್ತು. ಲಾಲ್ ಪಾನ್ ಅಂತ ಹೇಳಿ. ಇದು 1/4 ಕೆಜಿ ಬಂದು 100 ರೂಪಾಯಿ. ಅಲ್ಲಿಗೆ 1 ಕೆಜಿಗೆ 400 ರೂಪಾಯಿ ಬೀಳುತ್ತೆ. 1/4 ಕೆಜಿ 100 ರೂಪಾಯಿ. ಮತ್ತೆ ಟೀ ಸೂಪರ್ ಆಗಿ ಆಗುತ್ತೆ, ಟೇಸ್ಟು ಅಷ್ಟೇ. ನೀವು ಒನ್ ಟೈಮ್ ಯಾರಾದ್ರೂ ಮಾಡ್ಬೇಕು ಅಂದ್ರೆ ಮಾಡಿ ನೋಡಿ ತಗೊಂಡು, ತುಂಬಾ ಚೆನ್ನಾಗಿರುತ್ತೆ. ರೇಟು ಮಾತ್ರ ಕಡಿಮೆ ಇದೆ. ಲಾಲ್ ಪಾನ್ ಅಂತ ಹೇಳಿ ಟೀ ಪುಡಿ ಹೆಸರು. ಇದು ಖಾಲಿಯಾಗಿದೆ, ಹಾಕೊಳ್ಳೋಣ ಒಂದ್ ಸ್ವಲ್ಪ. ಇವತ್ತೆಲ್ಲ ಏನೇನ್ ಖಾಲಿ ಆಗಿದೆ ಅವೆಲ್ಲ ಕ್ಲೀನ್ ಮಾಡಿ ನಾನು ಇವತ್ತು ಸ್ವಲ್ಪ ಬಾಕ್ಸ್ಗಳಿಗೆ ಹಾಕೊಂತೀನಿ. ಮತ್ತೆ ಇದು ನೋಡಿ, ಇದ್ರಲ್ಲೇ ನೋಡಿ ಪುಡಿ ಯಾವ ತರ ಬಂದಿದೆ ಅಲ್ವಾ. ಮತ್ತೆ ಇದು ಎಷ್ಟು, 100 ಗ್ರಾಮ್, ಬರೀ 100 ಗ್ರಾಮ್ 90 ರೂಪಾಯಿ. ಇದು ಎಷ್ಟಿದೆ ಅಂತ ಗೊತ್ತಿಲ್ಲ, ತಡೀರಿ ಒಂದು ನಿಮಿಷ ನೋಡೋಣ. 100 ಗ್ರಾಮು ರೈಟ್ ಎಷ್ಟಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದು 90 ರುಪೀಸಾ? 100 ಗ್ರಾಮ್ ಟೀ ಪುಡಿ ಇದು 90 ರುಪೀಸ್. ಇದು 1/4 ಕೆಜಿ ಬಂದು 100 ರುಪೀಸ್. ಅಂದ್ರೆ ಇದಕ್ಕಿಂತ 100 ಗ್ರಾಮ್ಗೆ ನೋಡಿ, ಇದು 100 ಗ್ರಾಮ್ಗೆನೆ 90 ರೂಪಾಯಿ. ಇದು 1/4 ಕೆಜಿಗೆ 100 ರೂಪಾಯಿ. 10 ರೂಪಾಯಿ ಜಾಸ್ತಿ ಹಾಕಿದ್ರೆ 1/4 ಕೆಜಿ ಟೀ ಪುಡಿನೇ ಬರುತ್ತೆ. ನಾನು ಮೊದಲು 3 ರೋಸೇ ಯೂಸ್ ಮಾಡ್ತಿದ್ದು, ಆದ್ರೆ ಇದು ತುಂಬಾ ಚೆನ್ನಾಗಿದೆ. 3 ರೋಸ್ಗಿಂತ ನನಗೆ ಟೇಸ್ಟ್ ಇದ್ರದ್ದು ಇಷ್ಟ ಆಯ್ತು, ಹಾಗಾಗಿ ತಗೊಬಂದಿದ್ದೀನಿ. ಮತ್ತೆ ಒಂದ್ ಜಾಗ ತೋರಿಸ್ತೀನಿ ನೋಡಿ. ನಮ್ಮ ಮನೇಲಿ ಇಲ್ಲೆಲ್ಲ ಅಂಟ್ಕೊಂಡಿದೀನಿ ಐಟಮ್ಸ್ ಎಲ್ಲ. ಇವತ್ತು ಇದೆಲ್ಲ ಕ್ಲೀನ್ ಮಾಡ್ಬೇಕು. ಈ ಜಾಗ ಏನಿದೆ ಶೆಲ್ಫಿಂಗ್ ಕಲ್ಲಲ್ಲಿ, ಇಲ್ಲಿ ಫುಲ್ ಜಾಗ ಕ್ಲೀನ್ ಮಾಡ್ಕೋಬೇಕು. ಬೇಗ ಬೇಗ ಅಡಿಗೆ ಮಾಡುವಾಗ ಇವೆಲ್ಲ ಹಾಕೊಂಡಿರೋ ಅಂತದ್ದು. ನಮ್ಮ ಮನೇಲಿ ತುಪ್ಪನೇ ಒಂದ್ 2ರಿಂದ 3ರಲ್ಲಿ ಇದೆಲ್ಲ ಒಂದಕ್ ಮಾಡ್ಬೇಕು. ಅಂದ್ರೆ ಊರಿಗೆ ಹೋಗುವಾಗ ಅಲ್ಲಿ ಅದಕ್ಕೆ ಇದಕ್ಕೆ ಅಂತ ಹಾಕೊಂಡಿರೋ ಅಂತದ್ದು ಇದು. ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಇವತ್ತು ಉಪ್ಪು ಖಾಲಿ ಆಗಿದೆ ನೋಡಿ, ಉಪ್ಪು ಫುಲ್ ಖಾಲಿ ಆಗಿದೆ. ಈ ಬಾಕ್ಸ್ ಅನ್ನ ತೊಳಿಯಕ್ ಹಾಕ್ತೀನಿ ನಾನು. ತೊಳೆದ್ಬಿಟ್ಟು ಉಪ್ಪನ್ನ ಹಾಕೋಬೇಕು. ಪಾತ್ರೆ ಕೂಡ ಇವತ್ತು ಜಾಸ್ತಿ ಇಲ್ಲ, ಇಷ್ಟೇ ಇರೋದು ಪಾತ್ರೆ. ಪಾತ್ರೆ ಎಲ್ಲ ಕ್ಲೀನ್ ಆಗಿದೆ. ಪಾತ್ರೆಗಳೆಲ್ಲ ತೊಳ್ಕೊಂಡ್ಬಿಟ್ಟು ಇವತ್ತು ತಿಂಡಿ ಏನ್ ಮಾಡೋದು ಅಂತ ನೋಡ್ತಾ ಇದ್ದೀನಿ. ನೋಡೋಣ, ಇಲ್ಲ ಅಂದ್ರೆ ಡೈರೆಕ್ಟ್ ನೋಡೋಣ. ಏನಾದ್ರೂ ನಾನ್ ವೆಜ್ ತಂದ್ರೆ 10 ಗಂಟೆ ಅಷ್ಟರಲ್ಲಿ ಅಡಿಗೆನೆ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ, ಇನ್ನ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಸೊ ಫಸ್ಟ್ ಈಗ ಟೀ ರೆಡಿ ಆಗ್ಲಿ, ಟೀ ಕುಡ್ಕೊಂಡ್ಬಿಟ್ಟು ಮಿಕ್ಕಿದ ಕೆಲ್ಸನ ಮಾಡ್ಕೋಬೇಕು.
ಫಸ್ಟ್ ಇವತ್ತು ಇದೆಲ್ಲ ಕ್ಲೀನ್ ಮಾಡ್ಬೇಕು ಫ್ರೆಂಡ್ಸ್, ತುಂಬಾ ಬೇಜಾರಾಗ್ತಾ ಇದೆ. ಸೊ ಏನು ಗೊತ್ತಾ, ಈಗ ಬೇಗ ಬೆಳಿಗ್ಗೆ ಟೈಮ್ ಅಡಿಗೆ ಮಾಡುವಾಗ ಬೇಗ ಬೇಗ ಐಟಮ್ಸ್ ತಕ್ಕೊಳ್ಳೋದು ಇಡೋದು ಈ ತರ ಮಾಡ್ಕೊಂಡಿದೀನಿ. ಇದು ಮಕಾನ, ಇದು ಡೈಲಿ ಒಂದ್ ಸ್ವಲ್ಪ ಸ್ವಲ್ಪ ಪಾಪುಗೆ ಹುರ್ದ್ ಕೊಡ್ತೀನಿ. ಹಾಗಾಗಿ ನೋಡಿ ಇದು ಶಾವ್ಗೆ, ಮತ್ತೆ ಅದು ಬೋಂಡ ಮಾಡಕ್ಕೆ ಅಂತ ಹಸಿಟ್ಟು ತಕ್ಕೊಂಡಿದ್ದೆ. ಇದು ಎಲ್ಲ ಇಲ್ಲಿಲ್ಲೇ ಇದೆ. ಇವೆಲ್ಲ ಒಂದ್ ಕಡೆ ಈಗ ಕವರ್ ಪ್ಯಾಕಿಂಗ್ ಎಲ್ಲ ಒಂದ್ ಕಡೆ ಮಾಡಿ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು ಜಾಗನ. ಈ ಪಿಳ್ಳೆ ನೋಡಿ ಎದ್ದು ಇಲ್ಲಿಗೆ ಬಂದಿದೆ ತಿರ್ಗಾಡ್ಕೊಂಡು, ಇವಳಿಗೆ ಹಾಲು ಕೊಡ್ಬೇಕು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಬೆಳಿಗ್ಗೆ 8 ಗಂಟೆ ಟೈಮ್ ಆಗಿದೆ. ಇವತ್ತು ಸಂಡೇ ಸ್ಪೆಷಲ್ ಇಷ್ಟು ತಕ್ಕೊಂಡಿದ್ದೀನಿ. ಏನಪ್ಪ ಇವತ್ತು ಸಂಡೇ ಇದ್ರೂ ಕೂಡ ಇದೇ ತರಕಾರಿನಾ ಅಂತ ಅಂದ್ರೆ ಹೌದು, ಏನು ಮಾಡೋಕ್ಕಾಗಲ್ಲ, ಹಣೆ ಬಾರಕ್ಕೆ ಹೊಣೆ ಯಾರು ಅನ್ನೋ ಥರ ಆಗಿದೆ ಪರಿಸ್ಥಿತಿ. ಮನೆಯಲ್ಲಿ ಇಷ್ಟು ಸಗರಿಕಾಯಿ ಇದೆ. ನೋಡಿ ಇಷ್ಟು ಸಗರಿಕಾಯಿ ಇದೆ ಮನೆಯಲ್ಲಿ ಆಲ್ರೆಡಿ. ಮತ್ತೆ ನಮ್ಮ ಮನೆಯವರು ಸಂಡೇ ಸ್ಪೆಷಲ್ ಅಂತ ನೋಡಿ ಮತ್ತೆ ನಿನ್ನೆ ಸಾಯಂಕಾಲ ಇಷ್ಟು ತಗರಿಕಾಯಿನ ತಗೊಬಂದಿದ್ದಾರೆ. ಎಲ್ಲ ನಾನ್ ವೆಜ್ ತರಕ್ಕೆ ಯೋಚನೆ ಮಾಡಿದ್ರೆ ನಮ್ಮ ಮನೆಯವರು ತಗರಿಕಾಯಿ ತಗೊಂಡ್ಬಂದಿದ್ದಾರೆ 1 kg. ಮತ್ತೆ ಸಂಡೇ ಇವತ್ತು ಆದ್ರೂ ಕೂಡ ಇರ್ಲಿ, ಇನ್ನೊಂದು ಟೈಮ್ ಮಾಡೋಣ. ಇದ್ ನೋಡಿ ಏನ್ ಮಾಡ್ತಾ ಇದೆ ಇಲ್ಲಿ ಕುತ್ಕೊಂಡು, ಇಲ್ಲಿ ನೋಡಿ. ಅಯ್ಯೋ ಏ ಜುಫುಮಾ. ಸೊ ನೋಡಿ ಈಗ ಇದನ್ನ ಸುಲ್ಕೊಂಡು ಮಾಡ್ಬೇಕು. ಮತ್ತೇನ್ ಗೊತ್ತಾ, ಇವತ್ತು ಪರಿಸ್ಥಿತಿ ಕರೆಂಟ್ ಇಲ್ಲ. ಇವತ್ತು ಸಂಡೇ, ಕರೆಂಟ್ ಇಲ್ಲ ಮನೇಲಿ. ಕರೆಂಟ್ ಇಲ್ಲ ಅಂದ್ರೆ ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಬೆಳಿಗ್ಗೆ 7 ಗಂಟೆ 7:30ಗೆನೆ ಕರೆಂಟ್ ಹೋಯ್ತು. ಮೊಬೈಲಲ್ಲಿ ಚಾರ್ಜ್ ಬೇರೆ ಬರೀ 30 ಇದೆ. ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಇಷ್ಟು ಇವತ್ತಿನ ತಿಂಡಿಗೆ ಇದನ್ನ ಬಳಸ್ತಾ ಇದ್ದೀನಿ. ಇದನ್ನ ಬಳಸಿ ಏನ್ ಮಾಡೋದು ತಿಂಡಿ ಅಂತ ಬನ್ನಿ ನೋಡೋಣ. ಇಷ್ಟು ಮಾಡ್ಕೊಂತೀನಿ ತಿಂಡಿಗೆ. ದೇವ್ರು ಇದನ್ನೇ ಕರೆಂಟ್ ಬಂದ್ರೆ ಏನಾದ್ರೂ ಮಾಡ್ಬೇಕಿಲ್ಲ ಅಂದ್ರೆ ಕರೆಂಟೇ ಇಲ್ಲ ಅಂದ್ರೆ ಏನ್ ಮಾಡೋದು ಅಂತ ಗೊತ್ತಿಲ್ಲ. ಫಸ್ಟ್ ಇದನ್ನ ಸುಲ್ಕೊಂಡ್ಬಿಟ್ಟು ಏನ್ ಮಾಡೋದು ಅಂತ ನೋಡ್ತೀನಿ. ಈ ತಗರಿಕಾಯಿನ ಎತ್ತಿಡ್ತಿದ್ದೀನಿ, ಇದರಲ್ಲಿ ಏನಾದ್ರೂ ಮಾಡಿದ್ರಾಗುತ್ತೆ. ಫ್ರೆಂಡ್ಸ್, ಇದೆಲ್ಲ ರೆಡಿ ಮಾಡ್ಕೊಂತೀನಿ. ಫ್ರೆಂಡ್ಸ್, ತಿಂಡಿಗೆ ನಾನು ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ಆಗಿರ್ಬೋದು, ಮತ್ತೆ ಆಲೂಗೆಡ್ಡೆ, ಬೀನ್ಸು, ಹಸಿ ತೊಗರಿ ಕಾಳು, ಮತ್ತೆ ಇಲ್ಲಿ ಈರುಳ್ಳಿ ತಗೊಂಡಿದ್ದೀನಿ. ಇಷ್ಟು ಈರುಳ್ಳಿ ತಗೊಂಡಿದ್ದೀನಿ. ಟೊಮ್ಯಾಟೊ, ಕಾಯಿ ತುರಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಇಷ್ಟು ಮಾತ್ರ ಇದ್ರಲ್ಲಿದೆ. ಮತ್ತೆ ಇಲ್ಲಿ ಶುಂಠಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟು, ಮತ್ತೆ ಕೊತ್ತಂಬರಿ ಮಸಾಲೆ, ಗ್ರೀನ್ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಕುಕ್ಕಿಂಗ್ ಆಯಿಲ್ ಬಂದು ನಾನು ಸಂಪ್ಯೂರನ್ನ ಯೂಸ್ ಮಾಡ್ತೀನಿ. ಅದ್ರ ಜೊತೆಗೆ ನೋಡಿ ನಾನು ಸಂಪ್ಯೂರ್, ಅದೇ ಸಂಪ್ಯೂರಲ್ಲೇ ಮಸ್ಟರ್ಡ್ ಆಯಿಲ್ ಅಂದರೆ ಸಾಸಿವೆ ಎಣ್ಣೆ ಇದು. ನಾನು ಇದು ಕೂಡ ಇದಕ್ಕೆ ಮಿಕ್ಸ್ ಮಾಡ್ತೀನಿ ಸಾಸಿವೆ ಎಣ್ಣೆ. ನಾನು ಇದು ತುಂಬ ದಿವಸದಿಂದನೇ ಈ ರೀತಿ ಮಾಡ್ತೀನಿ. ನೀವು ಕೂಡ ಈ ರೀತಿ ಮಾಡ್ಕೊಳ್ಳಿ. ಅಡ್ಜಸ್ಟ್ ಆದರೆ ತುಂಬ ಒಳ್ಳೇದಿದು, ಆರೋಗ್ಯಕ್ಕೆ ಸಾಸಿವೆ ಎಣ್ಣೆ ಒಳ್ಳೆಯದು. ಹಾಗಾಗಿ ನಾನು 1 ಲೀಟ್ರಿಗೆ ಒಂದು 1/4 ಲೀಟ್ರಷ್ಟು ನಾನು ಏನಿದೆ ಸಾಸಿವೆ ಎಣ್ಣೆನ ನಾನು ಮಿಕ್ಸ್ ಮಾಡ್ತೀನಿ ಈ ರೀತಿ. ನೋಡಿ ಇದಕ್ಕೆ ಫುಲ್ಲು ಈ ಥರ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡು ಈಗ ತಿಂಡಿ ಮಾಡ್ಕೊಳ್ಳೋಣ. ಫುಲ್ಲು ಮಿಕ್ಸ್ ಆಯ್ತಿದು. ತಿಂಡಿ ಇವತ್ತು ಏನು ಮಾಡ್ತಾ ಇದ್ದೀನಿ ಅಂತ ನೋಡಿ. ಇಲ್ಲಿ ಕುಕ್ಕರು ಬಿಸಿ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆನ ಆಯಿಲ್ನ ಹಾಕ್ಕೊತಾ ಇದ್ದೀನಿ.
ಸಾಕು, ಆಯಿಲ್ ಆಯ್ತು. ಮತ್ತಿದು ಬಿಸಿ ಆಗ್ಲಿ. ಇದು ಬಿಸಿ ಆಗಿದ ತಕ್ಷಣ ನಾನು ಈರುಳ್ಳಿಯನ್ನ, ಸಾಸಿವೆ ಈರುಳ್ಳಿಯನ್ನ ಸೇರಿಸ್ಕೊಂತೀನಿ. ಏನ್ ಮಾಡ್ತಿದ್ದೀನಿ ಇದೆಲ್ಲ ಹಾಕಿ ಅಂತ ತೋರಿಸ್ತಾ ಹೋಗ್ತೀನಿ. ಎಣ್ಣೆ ಬಿಸಿಯಾಗಿದೆ, ಈಗ ಸಾಸಿವೆಯನ್ನ ಹಾಕೊಳ್ಳೋಣ. ಸಾಸಿವೆ ಆಗಿದ ತಕ್ಷಣನೇ ನಾನು ಈರುಳ್ಳಿ ಹಿಂದೆನೆ ಈರುಳ್ಳಿ ಹಾಕೊಂತೀನಿ. ಗುಡಿಯ ಇಲ್ಲಿ ಬಂದು ನನ್ನ ಹತ್ರ ಅಳ್ತಾ ಇದ್ದಾಳೆ. ನನ್ ಮಗ ಏನೋ ಸ್ಕೂಲಲ್ಲಿ ಫಂಕ್ಷನ್ ಇದೆಯಂತೆ, ಹಾಗಾಗಿ ಅವನು ಹೋಗಕ್ಕೋಸ್ಕರ ರೆಡಿ ಆಗ್ತಿದ್ದಾನೆ. ನಾನ್ ಬೇಗ ತಿಂಡಿ ಮಾಡ್ಬೇಕು. ಟೈಮು 8:45 ಆಗಿದೆ ಇವತ್ತು. ಕರೆಂಟು ಹೋಗ್ತಾ ಇದೆ ಬರ್ತಾ ಇದೆ, ಹಾಗಾಗಿ ನೋಡ್ಕೊಂಡು ನಾನು ಮಧ್ಯಾಹ್ನಕ್ಕೆ ಅಡ್ಗೆಗೆ ಏನಾದ್ರು ಮಾಡ್ಕೋಬೇಕು. ನಾನ್ ಮಾಡ್ಕೋತಾ ಇರೋದು ನೋಡಿ, ಇಲ್ಲಿ ಗುಡಿಯ ಬಂದು ಇಲ್ಲಿ ಅಳ್ತಿದ್ದಾಳೆ ನನ್ನ ಹತ್ರ ನಿಂತ್ಕೊಂಡು. ಗೋಪಮ್ಮ ಆಯ್. ಇದು ನಾನು ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂತೀನಿ. ಸಾಸಿವೆ ಎಣ್ಣೆ ಹಾಕಿರೋದ್ರಿಂದ ನೋಡಿ ಈ ಈರುಳ್ಳಿ ಎಷ್ಟು ಕೆಂಪು ಕಾಣ್ತಾ ಇದೆ ಎಣ್ಣೆ. ಟೇಸ್ಟ್ಗೆ ತಕ್ಕಂತೆ ಉಪ್ಪು ಹಾಕೊಳ್ಳೋಣ. ಈರುಳ್ಳಿಗೆ ಹಾಕೊಂಡ್ರೆ ಬೇಗ ಈರುಳ್ಳಿ ಮೆತ್ತು ಬರುತ್ತೆ ಉಪ್ಪು ಹಾಕೊಂಡ್ರೆ. ಹಾಗಾಗಿ ಮತ್ತೆ ಅದರಲ್ಲೇ ಕರಿಬೇವು ಕೂಡ ಹಾಕೊಂತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದ್ಮೇಲೆ ನಾನು ಹಿಂದೆ ಮುಂದೆ ಮಾಡ್ತಾ ಹೋಗ್ತೀನಿ. ಇದು ಒಂದ್ ಟೈಮಿಗೆ ಮಾತ್ರ ನಾವು ತಿಂಡಿಗೆ ಮಾಡ್ತಾ ಇರೋದು, ನಾನು ತಿಂಡಿಗೋಸ್ಕರ. ಇದೆಲ್ಲ ಫ್ರೈ ಆಗ್ಲಿ ಫ್ರೆಂಡ್ಸ್. ಫ್ರೆಂಡ್ಸ್, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಮಸಾಲೆಗಳು ಏನಿದಾವೆ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತೆ ಗ್ರೀನ್ ಮಸಾಲ ಇದೆಲ್ಲ ಹಾಕೋಣ. ಇದು ಕೂಡ ನೀಟಾಗಿ ಫ್ರೈ ಆಗ್ಲಿ. ನೀಟಾಗಿ ಫ್ರೈ ಆದ ತನಕ ನಾನು ತರಕಾರಿ ಏನಿದೆ ಅದನ್ನ ಸೊಳ್ಕೊಂತೀನಿ. ಮಸಾಲೆ ಎಲ್ಲ ಫ್ರೈ ಆಯ್ತು. ಈಗ ಟಮಾಟೆ ಹಣ್ಣು ಮತ್ತೆ ಕಾಯಿ ತುರಿ ಏನಿದೆ ಅದು ಹಾಕೊಳ್ಳೋಣ. ಹಾಕೊಂಡು ಇದು ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನ್ ಮಾಡುವಂತ ತಿಂಡಿ ಅಡಿಗೆಗಳು ನಿಮ್ಗೆ ಇಷ್ಟ ಆಗುತ್ತಾ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ, ಓಕೆನಾ ಫ್ರೆಂಡ್ಸ್? ಇದೆಲ್ಲ ಫ್ರೈ ಆಗ್ಲಿ ಒಂದ್ 5 ನಿಮಿಷ. ಇದೆಲ್ಲ ನೀಟಾಗಿ ಫ್ರೈ ಆಗಿದೆ. ಈಗ ತರಕಾರಿ ಏನಿದೆ ನಾನು ತೊಳೆದು ಇಟ್ಕೊಂಡಿದೀನಿ ನೋಡಿ, ತರಕಾರಿ ಎಲ್ಲ ಇದಕ್ಕೆ ಸೇರಿಸ್ಕೊಳ್ಳೋಣ. ತರಕಾರಿ ಎಲ್ಲ ಚೆನ್ನಾಗಿ ನಾನು ಮಸಾಲೆಯಲ್ಲಿ ಮಿಕ್ಸ್ ಮಾಡ್ಕೊಂತೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಲಿ, ಒಂದ್ 5 ನಿಮಿಷ ಫ್ರೈ ಆಗ್ಲಿ. ಇದೆಲ್ಲ ನೀಟಾಗಿ ಫ್ರೈ ಆಗಿದೆ. ಈಗ ಅಳತೆಯಿಂದ ಇದಕ್ಕೆ ನೀರ್ ಹಾಕೊಳ್ಳೋಣ. ಕರೆಕ್ಟಾಗಿ ಅಳತೆಯಿಂದ ಹಾಕೋಬೇಕು, ಜಾಸ್ತಿ ಬೇಡ. ನೋಡಿ ಈ ರೀತಿ ಇದಕ್ಕೆ ನಾನು ಖಾರ ಕಡಿಮೆನೆ ಮಾಡಿದ್ದೀನಿ, ಮಕ್ಕಳು ಪಾಪು ಕೂಡ ತಿಂತಾಳೆ ಅಲ್ವಾ, ಅದಕ್ಕೋಸ್ಕರ.
ನೀರು ಸಾಕು ಇಷ್ಟು. ಈಗ ಇದಕ್ಕೆ ನಾನು ವಿಷಲ್ ಹಾಕ್ಬಿಟ್ಟು ನೆಕ್ಸ್ಟ್ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಉಪ್ಪು ನೋಡ್ಕೊಂಡು ಬೆರೆಸ್ಕೊಂಡು ನಾನು ನೀಟಾಗಿ ನೀರೆಲ್ಲ ಅಳತೆಯಿಂದ ಹಾಕ್ಕೊಂಡು ನೋಡಿ ಕುಕ್ಕರ್ಗೆ ವಿಷಲನ್ನು ಹಾಕ್ಕೊಳ್ಳೋಣ. 4 ವಿಷಲ್ ಕೂಗ್ಲಿ, ಇದು ಕರೆಕ್ಟಾಗಿ 4 ವಿಷಲ್ ಕೂಗಿದ್ರೆ ಸಾಕು. ಮುಂದೆ ನಾನು ಏನು ಮಾಡೋದು ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಸಿಲ್ವರ್ ಕಾಯಿನ್ ಸೋಜಿ ಏನಿದೆ ಅಂದರೆ ರವೆ, ಸಣ್ಣ ರವೆಯನ್ನು ತಗೊಂಡಿದ್ದೀನಿ. ಹೌದು, ನಾನು ಉಪ್ಪಿಟ್ಟನ್ನು ಮಾಡ್ತಾ ಇದ್ದೀನಿ, ಮಾಡಿ ಉಪ್ಪಿಟ್ಟನ್ನು ಮಾಡ್ತಾ ಇದ್ದೀನಿ. ಈ ರೀತಿ ಉಪ್ಪಿಟ್ಟು ನಾನು ನಮ್ಮ ಮನೆಯಲ್ಲಿ ಮಾಡ್ತೀನಿ. ಇದೆಲ್ಲ ಹುರ್ಕೊಂಬಿಟ್ಟು ನಾನು ತೋರಿಸ್ತೀನಿ. ಫ್ರೆಂಡ್ಸ್, ರವೆನ ನಾನು ಹುರ್ಕೊತಾ ಇದ್ದೀನಿ. ರವೆ ಅರ್ಧ ಕೆಜಿ ತಗೊಂಡಿದ್ದೀನಿ. ಕಾಳು, ತರಕಾರಿ, ಈರುಳ್ಳಿ ಎಲ್ಲ ಸೇರಿ ಅರ್ಧ ಕೆಜಿಗೆ ಮೇಲೆ ತಗೊಂಡಿದ್ದೀನಿ ನಾನು. ರವೆಗಿಂತ ಜಾಸ್ತಿ ತರಕಾರಿ ಮತ್ತೆ ಈರುಳ್ಳಿನೇ ಇರುತ್ತೆ. ಈ ರೀತಿ ನಮ್ಮ ಮನೇಲಿ ಉಪ್ಪಿಟ್ಟು ಮಾಡಿದ್ರೆ ಇದು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಅದೇ ರೀತಿ ಜಾಸ್ತಿ ಮಾಡೋಕೆ ಇಷ್ಟಪಡ್ತೀನಿ. ಈ ರೀತಿ ಮಾಡ್ತೀನಿ. ಫ್ರೆಂಡ್ಸ್, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ ನೀಟಾಗಿ. ನಾನು 4ರಿಂದ 5 ವಿಷಲೆ ಹಾಕ್ಕೊಂಡಿದ್ದೆ, ಯಾಕಂದರೆ ರವೆ ಹಾಕಿದ್ಮೇಲೆ ಏನು ಅಲ್ಲಿ ಬೇಯೋಕ್ಕಾಗೋದಿಲ್ವಲ್ಲ, ಹಾಗಾಗಿ ಇದಕ್ಕೆ ನಾನು ಚೆನ್ನಾಗಿ ಈಗ ರವೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ನೀಟಾಗಿ ರವೆ ಎಲ್ಲ ಮಿಕ್ಸ್ ಮಾಡಿದ್ದೀನಿ ಉಪ್ಪಿಟ್ಟಿಗೆ. ಈಗ ಇದೊಂದು ಸ್ವಲ್ಪ ಇದು ಅರಳಿದ್ರೆ ಮುಗೀತು, ತೆಗೆದ್ಬಿಟ್ಟು ಆಮೇಲೆ ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಉಪ್ಪಿಟ್ಟು ರೆಡಿ ಆಯಿತು. ನಮ್ಮ ಮನೇಲಿ ತೊಗರಿ ಕಾಳು ಉಪ್ಪಿಟ್ಟು ರೆಡಿ ಆಗಿದೆ. ಈ ರೀತಿ ನಾನು ತಟ್ಟೆಗೆ ಸರ್ವ್ ಮಾಡ್ಕೊಂಡ್ಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ತೊಗರಿ ಕಾಳು ಮತ್ತು ತರಕಾರಿ ಹಾಕಿ ಈ ರೀತಿ ಉಪ್ಪಿಟ್ಟನ್ನು ನಾನು ತಯಾರಿ ಮಾಡಿದ್ದೇನೆ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೆಕ್ಸ್ಟು ಏನು ಅಡುಗೆ ಮಾಡಬೇಕು ಅಂತ ನೋಡಬೇಕು. ಮತ್ತು ಈಗ ಮನೆ ಕೆಲಸಗಳು ತುಂಬ ಇದ್ದಾವೆ, ಅದು ಫಸ್ಟ್ ಮಾಡಿಕೊಂಡು ಆಮೇಲೆ ಮಧ್ಯಾಹ್ನದ ಅಡುಗೆನ ರೆಡಿ ಮಾಡ್ಕೊತೀನಿ. ನೆಕ್ಸ್ಟು ಸಿಗೋಣ. ಫ್ರೆಂಡ್ಸ್, ಬೆಳಿಗ್ಗೆ ನಾನು ನಿಮಗೆ ತೋರಿಸ್ದೆ ಅಲ್ವಾ, ಅಡುಗೆ ಮನೇಲಿ ಇಲ್ಲಿ ಶೆಲ್ಫಿಂಗ್ ಕಲ್ ಮೇಲೆ ಎಲ್ಲ ಕವರ್ಗಳಿದ್ದೆ ಇರೋವು ಅವೆಲ್ಲ ಕ್ಲೀನ್ ಮಾಡಿ ನೀಟು ಕ್ಲೀನಾಗಿ ತೊಳ್ಕೊಂಡೆ. ಮತ್ತು ಇಲ್ಲಿ ಮಿಕ್ಸಿ ಒಂದು ಇಟ್ಕೊಂಡಿದ್ದೀನಿ ಮೂಲೆಯಲ್ಲಿ, ಇದು ಕೂಡ ನೀಟಾಗೆಲ್ಲ ಒರೆಸಿ ತೊಳ್ಕೊಂಡು ಇನ್ನೇನು ಇಲ್ಲ ಇಲ್ಲಿ ಶೆಲ್ಫಿಂಗ್ ಕಲ್ ಮೇಲೆ ಇಷ್ಟೇ. ನಮ್ಮ ಮನೆಯಲ್ಲಿ ಅಡುಗೆ ಮನೆ ತುಂಬ ಚಿಕ್ಕದಿರೋದ್ರಿಂದ ಇಷ್ಟೇ ಇಷ್ಟು ಸ್ಪೇಸ್ ಇರೋದು. ಮೂಲೆಯಲ್ಲಿರೋದು ತುಪ್ಪದ ಬಾಟ್ಲುಗಳಿದ್ದಾವೆ, ಮೇಲ್ಗಡೆ ಇಷ್ಟು ಬಾಕ್ಸನ್ನು ಇಟ್ಕೊಂಡಿದ್ದೀನಿ. ಮತ್ತು ಕೆಳಗಡೆ ಕೂಡ ಎಲ್ಲ ನೀಟ್ ಮಾಡಿಬಿಟ್ಟು ಕವರಲ್ಲಿ ಬೇಕಾಗಿರೋಂಥ ಐಟಮ್ಸ್ ಕಡಲೆಪುರಿ ಮತ್ತು ಅದು ಮಕಾನ ಈ ಥರ ಬೇಕಾಗಿರೋ ಐಟಮ್ಸಲ್ಲಿ ಇಟ್ಕೊಂಡಿದ್ದೀನಿ ನಾನು. ಬಿಂದಿಗೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಅಲ್ಲಿ ಅಕ್ಕಿ ಹಿಟ್ಟು ಮತ್ತು ಸರಿ ಹಿಟ್ಟು ಪಾಪುಗೆ ಇರೋಂಥ ಬಾಕ್ಸುಗಳವು. ಅಷ್ಟು ಬಿಟ್ಟರೆ ಈ ಕಡೆ ಸಿಲಿಂಡ್ರು ಮತ್ತು ಈ ಕಡೆ ಹಸಿಟ್ಟಿನ ಬಕೆಟ್ ಇಟ್ಕೊಂಡಿದ್ದೀನಿ. ಇಷ್ಟೇ ನಮ್ಮ ಮನೇಲಿ ಸ್ಪೇಸ್ ತುಂಬ ಚಿಕ್ಕದಿದೆ. ನೋಡಿ, ಇಲ್ಲಿ ನಿಮಗೆ ತೋರಿಸ್ತೀನಿ, ಇಷ್ಟೇ ಇಷ್ಟು ಸ್ಪೇಸ್ ಇರೋದು ಅಡುಗೆ ಮನೆಯಲ್ಲಿ. ಹಾಗಾಗಿ ನನಗೆ ಏನು ಜಾಸ್ತಿ ಐಟಮ್ಸು ಇಟ್ಕೊಳಕ್ಕಾಗೋದಿಲ್ಲ, ತುಂಬ ಚಿಕ್ಕದಿದೆ ಅಡುಗೆ ಮನೆ. ಅದಕ್ಕೋಸ್ಕರ ನನಗೆ ಏನಾದರೂ ವಿಡಿಯೋಸ್ ಮಾಡಬೇಕು ಅಂದರೂ ತುಂಬಾ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನನಗೆ ಟೈಮು ಸಾಕಾಗ್ತಾ ಇರಲ್ಲ. ಈ ಕಡೆ ಅಡುಗೆ ಮನೆ ಚಿಕ್ಕದು, ಹಾಗಾಗಿ ನಾನು ಅಡುಗೆಗಳನ್ನ ಜಾಸ್ತಿ ನಾನು ತೋರ್ಸೋಕ್ಕಾಗೋದಿಲ್ಲ.
ಇಷ್ಟೇ, ಇಷ್ಟು ಚಿಕ್ಕ ಅಡುಗೆ ಮನೆ ಇರೋದ್ರಿಂದ. ನೆಕ್ಸ್ಟ್ ನೋಡೋಣ, ಮಾಡಿದ್ರೆ ದೇವ್ರ ದಯ, ಏನಾದರೂ ಬೇರೆ ಮನೆ ಮಾಡಿದ್ರೆ ದೊಡ್ಡದು ಸ್ವಲ್ಪ ಮಾಡ್ಬೇಕಂತ ಇದ್ದೀನಿ. ಬಟ್ಟೆ ಎಲ್ಲ ಒಣಗಾಕೊಂಡಿದ್ದೀನಿ, ನೋಡೋಣ ಬನ್ನಿ. ನೋಡಿ, ಇಲ್ಲಿ ಬಕೆಟಲ್ಲಿ ಬಟ್ಟೆ ಇವು ಕೈಯಲ್ಲಿ ತೊಳೆಯಂಥವು ನಾನು ನೆನೆ ಹಾಕಿದ್ದೀನಿ. ಇವು ಕೂಡ ಈಗ ತೊಳೆದಾಕೋಬೇಕು. ಟೈಮು 2 ಗಂಟೆ ಆಗ್ತಾ ಇದೆ. ಮಧ್ಯಾಹ್ನ ಅಡುಗೆಗಿನ್ನ ನಾನು ಏನೂ ರೆಡಿ ಮಾಡಿಲ್ಲ. ನೋಡಿ, ಮೇಲ್ಗಡೆ ಎಲ್ಲ ಒಂದು 4-5 ದಾರದ ಮೇಲೆ ಫುಲ್ಲು ಹಾಕಿರೋದು ನಮ್ಮ ಬಟ್ಟೆನೆ. ಮತ್ತೆ ಇದೊಂದು ಲೇಯರ್ ಬಂದು ಇಷ್ಟು ಮಾತ್ರ, ಇಲ್ಲಿಂದ ಈ ಮ್ಯಾಟ್ ಏನಿದೆ ಇಷ್ಟು ಮಾತ್ರ ಬೇರೆಯವರವು ಬಟ್ಟೆ. ಈ ಕಡೆ ಲೈನು ಕೂಡ ಬೇರೆಯವ್ರದ್ದು. ಮತ್ತೆ ಈ ಕಡೆ ಲೈನಿಂದ ಹಿಡಿದು ಫುಲ್ಲು ಹಾಕಿರೋದು ನಮ್ಮ ಬಟ್ಟೆನೆ. ಎಲ್ಲ ಒಣಗಾಕಿದ್ದೀನಿ. ಜಾಗ ಇಲ್ದಿದ್ಕೆ ನೋಡಿ, ಈ ಕಲ್ ಮೇಲೆ ಕೂಡ ಗುಡಿಯ ಬಟ್ಟೆ ನಾನು ಒಣಗಾಕೊಂಡಿದ್ದೀನಿ. ಈ ರೀತಿ ಅವು ಬಟ್ಟೆ ತೊಳಿಬೇಕು. ಟೈಮ್ ಆಗ್ತಾ ಇದೆ, 4 ಗಂಟೆಯಿಂದ ತೊಳೆಯೋಣ ಅಂತ ಇಷ್ಟೇ ಆಗಿದೆ. ನಮ್ಮ ಮನೇಲಿ ಕೆಲಸಗಳಿಷ್ಟು ಇವತ್ತು ಮುಗ್ದಿದೆ. ಮತ್ತೆ ಫ್ರಿಜ್ಜಿಂದು 2 ಗ್ಲಾಸ್ ತೆಗೆದ್ಬಿಟ್ಟು ಇಲ್ಲಿ ನೋಡಿ ಸ್ವಲ್ಪ ಎಲ್ಲ ಕರಿಬೇವೆಲ್ಲ ಬಿದ್ದಿತ್ತು, ಅದ್ರ ಮೇಲೆ ಎಲ್ಲ ನೆನೆ ಹಾಕಿದ್ದೀನಿ. ಇವು ತೊಳ್ಕೊಬೇಕು, ಗ್ಲಾಸ್ ತೊಳ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಇವೆಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಫ್ರಿಡ್ಜ್ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಬೇಗ ಬೇಗ ಮಾಡ್ಕೋಬೇಕು. ಕರೆಂಟ್ ಬೇರೆ ಇಲ್ಲ, ತುಂಬ ಕರೆಂಟು ಬರ್ತಾ ಇದೆ ಹೋಗ್ತಾ ಇದೆ ಬರ್ತಾ ಇದೆ ಹೋಗ್ತಾ ಇದೆ. ಹಾಗಾಗಿ ಅಡುಗೆ ಕೂಡ ಸರಿಯಾಗಿ ಮಾಡೋಕ್ಕಾಗಿಲ್ಲ. ಏನು ಮಾಡೋದು ಅಂತ ನೋಡ್ತೀನಿ. ಏನು ಸಾಂಬಾರು ಮಾಡೋದು ಇಲ್ಲ ಬಿರಿಯಾನಿ ಮಾಡೋದು ಅಂತ ಇನ್ನೂ ಯೋಚನೆ ಮಾಡ್ತಾ ಇದ್ದೀನಿ, ಮಾಡ್ಕೋಬೇಕು. ಬನ್ನಿ ಫ್ರೆಂಡ್ಸ್, ನೋಡೋಣ. ನೋಡಿ ಫ್ರೆಂಡ್ಸ್, ಗುಡಿಯಾಗೆ ಫುಲ್ಲು ಖುಷಿನೋ ಖುಷಿ, ತುಂಬ ಖುಷಿಯಾಗಿದ್ದಾಳೆ ಇವತ್ತು. ಮೇಲ್ಗಡೆ ಬಂದಿದ್ದೀವಿ, ಟೈಮು 3:30 ಆಗಿದೆ. ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಚೆನ್ನಾಗಿ ಓಡಾಡ್ಕೊಂಡಿದ್ದಾಳೆ. ನಾವಿಲ್ಲಿ ಬಟ್ಟೆ ಒಣಗಾಕಿದೀವಲ್ಲ, ಎಲ್ಲ ತಕ್ಕೊಂಡು ಫೋಲ್ಡ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಹೊರಗಡೆ ಅಂಗಡಿಗೆ ಬೇರೆ ಹೋಗಬೇಕು, ಟೈಮ್ ಆಗ್ತಾ ಇದೆ. ಇನ್ನು ಕೈಯಲ್ಲಿ ತೊಳೆಯೋಂಥ ಬಟ್ಟೆ ಕೂಡ ನಾನು ತೊಳೆದಿಲ್ಲ. ಇವಳಿಗೆ ಆಟ ಆಡ್ಸೋಣ ಸ್ವಲ್ಪ ಅಂತ ಮೇಲ್ಗಡೆ ಕರ್ಕೊಂಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ಇವತ್ತು ನನ್ನ ಮಗಳು. ಆ ಬೇಬಿ ಕೇರಿಗೆ ಹೋದ್ಮೇಲೆ ಸ್ವಲ್ಪ ನನ್ನ ಕೈ ಬಿಟ್ಟು ಆಟ ಆಡೋ ಅಂತ ಕಲ್ತಿದ್ದಾಳೆ, ಆಟ ಆಡ್ತಿದ್ದಾಳೆ ಇವಳು. ನನ್ನ ಹತ್ರ ಜಾಸ್ತಿ ಇರೋದಿಲ್ಲ, ಆಚೆ ಈಚೆ ಸ್ವಲ್ಪ ಆಟ ಆಡ್ತಿದ್ದಾಳೆ, ಅದೊಂದು ಖುಷಿ ಇದೆ ನನಗೆ. ಈಗ ಸ್ವಲ್ಪ ಬೇಬಿ ಕೇರಿಗೆ ಅಡ್ಜಸ್ಟ್ ಆಗ್ತಿದ್ದಾಳೆ ನನ್ನ ಮಗಳು. ಯಾವ ತರ ಆಟ ಆಡ್ತಿದ್ದಾಳೆ ನೋಡಿ ಅವಳು. ಆ ಡಬ್ಬದಲ್ಲಿ ಕ್ಲಿಪ್ಪುಗಳಿದಾವೆ, ತಗೊಂಡ್ಬಿಟ್ಟು ನನ್ನನ್ನ ಓಡ್ಸಾಡ್ತಿದ್ದಾಳೆ. ಈ ರೀತಿ ಆಟ ಆಡ್ತಿದ್ದಾಳೆ ಇವತ್ತು. ತುಂಬಾ ಬೇಬಿ ಕೇರ್ಗೆ ಹೋದ್ಮೇಲೆ ಜಾಸ್ತಿ ಓಡಾಡೋದನ್ನ ಕಲ್ತಿದ್ದಾಳೆ. ಅಲ್ಲಿ ಬೇಬಿ ಕೇರ್ ತುಂಬಾ ದೊಡ್ಡದಾಗಿದೆ, ಆ ಕಡೆ ಈ ಕಡೆ ಓಡಾಡ್ತಾರಲ್ವಾ ಮಕ್ಳು, ಆ ತರ ನೋಡಿ ಇಲ್ಲಿ ತುಂಬಾ ಚೆನ್ನಾಗಿ ಓಡಾಡ್ತಿದ್ದಾಳೆ ಫ್ರೆಂಡ್ಸ್. ನನಗೆ ಅದೊಂದು ಖುಷಿ ಆಗ್ತಾ ಇದೆ ನನ್ನ ಮಗಳು. ಇವಳ ಆಟಗಳು ನೋಡಿ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ ಬಿಡಿಮಾ.
ಫ್ರೆಂಡ್ಸ್, ನಾನು ಮಧ್ಯಾಹ್ನದಿಂದ ಡೈರೆಕ್ಟು ಸಾಯಂಕಾಲ ರಾತ್ರಿ ಅಡುಗೆಗೆ ಬಂದಿದ್ದೀನಿ. ಅಡುಗೆ ನೈಟ್ ಮಾಡೋದು ನಾನೇನು ತೋರಿಸ್ಲಿಲ್ಲ. ಮಧ್ಯಾಹ್ನ ಸ್ವಲ್ಪ ಉಪ್ಪಿಟ್ಟಿತ್ತು, ಅದೇ ತಿನ್ಕೊಂಡೆ. ಯಾಕಂದರೆ ಕರೆಂಟು ತುಂಬಾ ಕೈ ಕೊಡ್ತಿವತ್ತು. ಸೊ ಹಾಗಾಗಿ ನೋಡಿ, ಇವತ್ತು ನಾನು ಮಾಡಿರೋದು ಇದು ಮಟನ್ ಬಿರಿಯಾನಿ, ಇದು ಚಿಕನ್ ಬಿರಿಯಾನಿ. ಇದು ಎರಡು ಮಾಡಿದ್ದೀನಿ ಇವತ್ತು ನಾನು. ಕಾರಣ ಇಷ್ಟೇ, ನನ್ನ ಮಗನಿಗೆ ಮಟನ್ ಬಿರಿಯಾನಿ ತಿನ್ನೋ ಹಾಗಾಗಿತ್ತು, ನಮ್ಮ ಮನೆಯವ್ರಿಗೆ ಚಿಕನ್ ಬಿರಿಯಾನಿ ತಿನ್ನೋ ಹಾಗಾಗಿತ್ತು. ಅದಕ್ಕೆ ಒಬ್ರಿಗೊಬ್ರು ಮೂತಿ ತಿರಿತಾ ಇದ್ರು, ಆ ಬಿರಿಯಾನಿ ಬೇಕು ಈ ಬಿರಿಯಾನಿ ಬೇಕು ಅಂತ. ಹಾಗಾಗಿ ನಾನು ಎರಡು ಬಿರಿಯಾನಿ ಮಾಡಿದ್ದೀನಿ. ಇದು ಮಟನ್ ಬಿರಿಯಾನಿ ರೆಡಿ ಇದೆ, ಇದು ಚಿಕನ್ ಬಿರಿಯಾನಿ ರೆಡಿ ಇದೆ. ಈ ರೀತಿ ಡಬಲ್ ಧಮಾಕ ನಮ್ಮ ಮನೇಲಿ ಇವತ್ತು ನಡೆದಿದೆ. ಈ ರೀತಿ ಇದೆ. ನಿಮ್ಗೆ ಇದ್ರ ಬಗ್ಗೆ ಏನನ್ಸುತ್ತೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಎರಡು ರೆಸಿಪಿ ನಾನು ಆಲ್ರೆಡಿ ದಮ್ ಬಿರಿಯಾನಿದು ನಾನು ಹಾಕಿದ್ದೀನಿ, ಚಿಕನ್ ಬಿರಿಯಾನಿದು. ಮಟನ್ ಬಿರಿಯಾನಿ ಸೇಮ್ ಅದೇ ಥರ ಮಾಡ್ಕೊಳ್ಳೋದು, ನೀವು ಬೇಕಾದರೆ ನೋಡ್ಕೋಬೋದು. ಚಿಕನ್ ದಮ್ ಬಿರಿಯಾನಿ ಇದೆ, ಇದು ಮಟನ್ ಬಿರಿಯಾನಿ ನಾನು ತಯಾರು ಮಾಡಿದ್ದೇನೆ. ನೋಡಿ, ಇದು ಮಟನ್ ಬಿರಿಯಾನಿ ಮತ್ತು ಇದು ನೋಡಿ ಚಿಕನ್ ಕಾಣ್ತಾ ಇದೆ, ಚಿಕನ್ ಬಿರಿಯಾನಿ. ಸೊ ಹೀಗೆ ನಾನು ತಯಾರಿಯನ್ನು ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ನೈಟು 9:30 ಆಗಿದೆ ಟೈಮು. ಸೊ ಊಟನ ತೆಗಿಬೇಕು, ಇನ್ನು ಕಚಂಬರ್ ರೆಡಿ ಮಾಡಿಲ್ಲ. ಇವತ್ತು ಮನೆ ಕೆಲಸ ಕೂಡ ಮಾಡಿಕೊಂಡು ತುಂಬಾ ಸಾಕಾಗಿದೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆನಾ ಫ್ರೆಂಡ್ಸ್?
Yeah.